ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಸೋಮವಾರ ದಿನವೇ ವಿಡಿಯೋ ಮಾಡಿ ಎಲ್ಲ ಎಡಿಟಿಂಗ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಷ್ಟ ಆಯಿತು, ಆದ್ರೂ ನಿನ್ನೆ ಎಲ್ಲ ನಾನು ಇರಲಿಲ್ಲ. ಕಾರಣ ಏನಂತಂದರೆ ಗುರು ಪೌರ್ಣಮಿ ಇದ್ದಿದ್ದರಿಂದ ನಮ್ಮ ಗುರುಗಳ ಆಶ್ರಮಕ್ಕೆ ನಾವು ಹೋಗಿದ್ವಿ ಬೆಂಗಳೂರಿಗೆ. ಪ್ಯಾಲೇಸ್ ಗುಟ್ಟಳ್ಳಿಯಲ್ಲಿರೋ ಗುರುಗಳ ಆಶ್ರಮ, ದತ್ತ ಗುರುಗಳು ಅವರ ಒಂದು ಆಶ್ರಮಕ್ಕೆ ನಾನು ಹೋಗಿದ್ದೆ. ಆ ಕಾರಣಕ್ಕೆ ಬರೋದು ನೈಟ್ ಆಯಿತು. ನಿಮಗೆ ಗೊತ್ತಿರುತ್ತೆ, ತುಂಬ ಒಂದು 6 ಅವರ್ ಜರ್ನಿ ಇರುತ್ತೆ. ಹಾಗಾಗಿ ಹೋಗೋ ಬರೋ 12 ಅವರ್ ಜರ್ನಿ, ಹಾಗಾಗಿ ತುಂಬಾ ಲೇಟ್ ಆಯಿತು. ಹಾಗಾಗಿ ವಿಡಿಯೋ ಮಾಡಿ ಹಾಕ್ಲಿಕ್ಕಾಗಲಿಲ್ಲ. ಹಾಗಾಗಿ ಸೋಮವಾರ ಬೆಳಿಗ್ಗೆ ಎದ್ದು ಏನೆಲ್ಲ ಕೆಲಸ ಮಾಡಿಕೊಂಡೆ ಮತ್ತು ಕೆಲವೊಂದು ವಿಚಾರಗಳ ಬಗ್ಗೆ ಮಾತಾಡೋಣ. ಆ ವಿಚಾರಗಳನ್ನ ಮಾತಾಡ್ತಾ ವಿಡಿಯೋ ನೋಡ್ಕೊಳ್ತಾ, ಹಾಗೆಯೇ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಕೊಡೋದು, ಲೈಕ್ ಕೊಟ್ಟೇ ಕೊಡ್ತೀರಾ, ಕಮೆಂಟ್ ಅಂತೂ ಖಂಡಿತ ಮಾಡಿ, ಹಾಗೆ ಶೇರ್ ಮಾಡಿ, ಓಕೆನಾ, ಫ್ಯಾಮಿಲಿ ಫ್ರೆಂಡ್ಸ್ಗೆ. ಬೆಳಗ್ಗೆ ಎದ್ದು ಹಾಲನ್ನು ಕಾಯೋಕ್ಕಿಟ್ಟಿದ್ದೆ. ಹಾಗೆಯೇ ಸ್ವಲ್ಪ ಚಕ್ಕೆ ನೀರು ಕುಡಿಯೋಣ ಅಂದ್ಬಿಟ್ಟು ಸ್ವಲ್ಪ ಚಕ್ಕೆನ, ಚಕ್ಕೆ ಲವಂಗ ಅಂತ ಏನು ಹೇಳ್ತೀವಿ, ಇವತ್ತು ಸ್ವಲ್ಪ ಚಕ್ಕೆನೇ ತೊಗೊಂಡೆ, ಲವಂಗ ಬೇಡ ಅಂತ. ಸ್ವಲ್ಪ ನೆನ್ನೆಲ್ಲ ಜರ್ನಿ ಮಾಡಿದೆ, ಇನ್ನು ಲವಂಗನೂ ಹಾಕಿದ್ರೆ ತುಂಬ ಬಾಡಿ ಹೀಟ್ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಚಕ್ಕೆ ತೊಗೊಂಡು ಕುಟ್ಟಿ ಪುಡಿ ಮಾಡಿ ಸ್ವಲ್ಪ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸ್ದೆ. ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲಿ ಕುದಿಸ್ಬಿಟ್ಟು ಅದನ್ನು ಸೋಸ್ಕೊಂಡು ಕುಡಿದೆ. ಸ್ವಲ್ಪ ಶೀತ ಆಗಿರೋದ್ರಿಂದ ಅಥವಾ ಹೊರಗಡೆ ಏನಾದ್ರು ನೀರು ಕುಡ್ದಿರ್ತೀನಿ, ಅದರಿಂದನೂ ಸ್ವಲ್ಪ ಒಂದು ರೀತಿ ಎಫೆಕ್ಟ್ ಹೊಡೆದೇ ಹೊಡೆಯುತ್ತೆ ಗಂಟ್ಲಿಗೆ. ಒಂದು ರೀತಿ ಕಿಚಿ ಕಿಚಿ ಅನ್ನೋದು, ಗಂಟ್ಲು ನೋವು ಬರೋದು, ಆ ಥರ ಎಲ್ಲ ಆಗುತ್ತೆ. ಅದು ಅಲ್ಲದೆ ಇವಾಗ ಮಳೆಗಾಲ ಬೇರೆ ಅಲ್ವಾ, ಹಾಗಾಗಿ ಸ್ವಲ್ಪ ಲವಂಗದ ಚಕ್ಕೆ ನೀರು ಅಥವಾ ಲವಂಗದ ನೀರನ್ನು ಕುಡಿಬೇಕು. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಏನಪ್ಪ ತಿಂಡಿ ಮಾಡೋದು ಅಂದ್ಕೊಂಡು ಯೋಚನೆ ಮಾಡ್ತಾ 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 ಅಡುಗೆ ಶುರು ಮಾಡಿದೆ. ತಿಂಡಿನೇ ಮಾಡಲಿಲ್ಲ ನಾನು. ಹೀರೆಕಾಯಿ ಸಾಂಬಾರು ಮಾಡಿಬಿಡೋಣ ಅಂತ. ಸಾಮಾನ್ಯ ಬೇಳೆ ಜೊತೆಗೆ ಹಾಕೋದು ಬೇಡ, ಹಾಗೆ ಮಾಡೋಣ ಅಂತಂದ್ಬಿಟ್ಟು ಸಿಂಪಲಾಗಿ ಯಾವುದೇ ಮಸಾಲನೂ ಹಾಕ್ತೇನೆ. ಒಂದು ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಶುಂಠಿ ಏನೂ ಹಾಕ್ತಿರ ಹಾಗೆ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕೂಡ, ಮುದ್ದೆಗೆಲ್ಲ ಚೆನ್ನಾಗಿರುತ್ತೆ, ರೊಟ್ಟಿ, ಚಪಾತಿ, ದೋಸೆಗೆ, ಇದಕ್ಕೆಲ್ಲ ತುಂಬಾ ಒಳ್ಳೆ ಕಾಂಬಿನೇಷನ್. ಏನು ಚಕ್ಕೆ ಲವಂಗ ಹಾಕ್ತೀರಾ, ಇಷ್ಟು ರುಚಿಯಾಗಿರೋ ಹೀರೆಕಾಯಿ ಗೊಜ್ಜನ್ನ ಮಾಡ್ಬೋದಾ ಅಥವಾ ಗ್ರೇವಿನ ಮಾಡ್ಬೋದಾ ಅನ್ನೋದಾದರೆ ಖಂಡಿತವಾಗ್ಲೂ ಮಾಡ್ಬೋದು. ಎಷ್ಟು ಸೂಪರಾಗಿರುತ್ತೆ ಗೊತ್ತಾ, ನಿಜಕ್ಕೂ ಅಷ್ಟು ಚೆಂದ ಇರುತ್ತೆ. ಒಂದು ಸಲ ಪ್ರಯತ್ನ ಮಾಡಿ ನೋಡಿ, ಓಕೆನಾ. ಹೀರೆಕಾಯಿ ತೊಗೊಂಡು ಎಲ್ಲ ನೀಟಾಗಿ ಸಿಪ್ಪೆ ಎಲ್ಲ ಹೆರಿದ್ಬಿಟ್ಟು ಅದನ್ನು ನೀಟಾಗಿ ನೀರಲ್ಲೆಲ್ಲ ತೊಳೆದೆ. ಸ್ವಲ್ಪ ಮಳೆಗಾಲ ಆದ್ದರಿಂದ ಹೀರೆಕಾಯಿ ಮೈ ಮೇಲೆ ಸ್ವಲ್ಪ ತರಿ ತರಿಯಾಗಿರುತ್ತಲ್ವ, ಅಲ್ಲಲ್ಲಿ ಸ್ಟೆಪ್ ಬೈ ಸ್ಟೆಪ್ ಒಂದು ರೀತಿ ಇರುತ್ತೆ, ಅದೆಲ್ಲ ಮೇಲೆಲ್ಲ ಸ್ವಲ್ಪ ಮಣ್ಣು ಮಣ್ಣು ಥರ ಇರುತ್ತೆ. ಹಾಗಾಗಿ ಎಲ್ಲ ನೀಟಾಗಿ ನೀರಲ್ಲಿ ತೊಳ್ಕೊಂಬಿಟ್ಟು ಈಗ ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೀರೆಕಾಯಿ ಸಾಂಬಾರು ಮಾಡೋದಕ್ಕೆ ಏನೇನು ಬೇಕು ಎಲ್ಲನೂ ರೆಡಿ ಮಾಡ್ಕೊಳ್ತೀನಿ. ಹೀರೆಕಾಯಿ ಸಾಂಬಾರು ಮಾಡಲಿಕ್ಕೆ ನಾನು ಇಲ್ಲಿ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಈರುಳ್ಳಿ ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಟೊಮೊಟೊ ಒಂದು ಎಕ್ಸ್ಟ್ರಾ, ನಿಮ್ಮ ಮಾಮೂಲಿ ಏನು ಅಡುಗೆಗೆ ಹಾಕ್ತೀರಲ್ಲ ಅದಕ್ಕಿಂತ ಒಂದು ಎಕ್ಸ್ಟ್ರಾ ಹಾಕಿದ್ರೆ ಸಾಕು. ಆಮೇಲೆ ಟೊಮೊಟೊ ತೊಗೊಂಡಿದ್ದೀನಿ, ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಬೇಕಂದರೆ ಕೊತ್ತಂಬರಿ ಸೊಪ್ಪು ಹಾಕ್ಬೋದು, ಇಲ್ಲಾಂದರೆ ಅದನ್ನು ಸ್ಕಿಪ್ ಮಾಡ್ಬೋದು, ತೊಂದರೆ ಇಲ್ಲ. ಕರ್ಬೇವು ಸೊಪ್ಪು ಮಾತ್ರ ಹಾಕ್ಲಿಕ್ಕೆ ಹೋಗಬೇಡಿ, ಕೊತ್ತಂಬರಿ ಸೊಪ್ಪು ಮಾತ್ರ ತುಂಬ ರುಚಿ ಕೊಡುತ್ತೆ. ಹಾಗೆಯೇ ನಾನು ಬೇಳೆ ಸಾಂಬಾರು ಪುಡಿ ಯೂಸ್ ಮಾಡ್ತಾಯಿಲ್ಲ, ಮಾಮೂಲಿ ಚಿಕನ್ ಮಟನ್ಗೆ ಏನೆಲ್ಲ ಏನು ಹಾಕ್ತೀನಲ್ಲ ಅದೇ ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ. ಇನ್ನು ಆ ಸಾಂಬಾರು ಪುಡಿನಲ್ಲಿ ನಾನು ಯಾವುದೇ ಕಾರಣಕ್ಕೂ ಚಕ್ಕೆ ಲವಂಗ ಏನೂ ಮಿಕ್ಸ್ ಮಾಡಿಲ್ಲ. ಬರೀ ಧನಿಯಾ, ಕಡಲೆಕಾಳು, ಅರಿಶಿನ ಇಷ್ಟನ್ನು ಮಾತ್ರ ನಾನು ಚೆನ್ನಾಗಿ ಹುರಿದ್ಬಿಟ್ಟು ಮಿಲ್ ಮಾಡಿಸ್ಕೊಂಡು ಬಂದಿರೋದು. ಚಕ್ಕೆ ಲವಂಗ ಎಲ್ಲ ಹಾಕಿ ಮಾಡಿದ್ರೆ ನಮ್ಮ ಮನೆಯಲ್ಲಿ ಆ ಒಂದು ಧನಿಯಾ ಪುಡಿನ ಇಷ್ಟಪಡೋದೇ ಇಲ್ಲ. ಏನು ಈ ಥರ ಮಾಡಿದೆಯಲ್ಲ ಅಂತಂತಾರೆ. ಹಾಗಾಗಿ ಸಿಂಪಲ್ಲಾಗಿ ಅದೇ ಥರನೇ ಮಿಲ್ ಮಾಡಿಸ್ಕೊಂಡು ಬಂದುಬಿಡ್ತೀನಿ. ಅದನ್ನೇ ನಾನು ಇದಕ್ಕೆಲ್ಲ ಹಾಕ್ಕೊಳ್ತೀನಿ. ಏನು ಮಸಾಲ ಸಾಂಬಾರಿಗೆಲ್ಲ ಚಕ್ಕೆ ಲವಂಗ ಎಲ್ಲ ಫ್ರೆಶ್ಶಾಗಿ ಹಾಕ್ಕೊಳ್ಳೋದು. ಧನಿಯಾ ಪುಡಿಗೆ ಹಾಕಿ ಮಾಡಿಸಿದ್ರೆ ಅಷ್ಟೊಂದು ನನಗೇನು ಟೇಸ್ಟ್ ಅನಿಸೋದಿಲ್ಲ ಧನಿಯಾ ಪುಡಿ. ಆಮೇಲೆ ಧನಿಯಾ ಪೌಡರ್ದು ವಾಸನೆಯೂ ಇರೋದಿಲ್ಲ. ಮೇಯ್ನಾಗಿ ಧನಿಯಾ ಪೌಡ್ರ್ ಅಂದರೆ ಧನಿಯಾ ಪೌಡ್ರದ್ದೇ ವಾಸನೆ ಸ್ಮೆಲ್ ಇರಬೇಕು, ಚೆಂದ ಇರುತ್ತಲ್ವ. ಬನ್ನಿ ಇವತ್ತಿನ ವಿಚಾರದಲ್ಲಿ. ಹಾಗೆಯೇ ಇವತ್ತು ಪಲಾವ್ ಮಾಡಿದೆ. ಮೆಂತ್ಯ ಸೊಪ್ಪು ತರಕಾರಿ ಎಲ್ಲನೂ ಹಾಕ್ಬಿಟ್ಟು ಪಲಾವ್ನ ಮಾಡಿದೆ. ಏನೋ ಮಾಡೋದು, ಚಪಾತಿ ಮಾಡೋಣ ಅಂತ ಹೋದೆ. ಚಪಾತಿ ಮಾಡೋದು ಲೇಟ್ ಆಗುತ್ತೆ, ತಡಿ ಪಲಾವ್ನೇ ಮಾಡಿಬಿಡೋಣ, ಮೊಸರು ಬಜ್ಜಿ ಮಾಡಿಬಿಟ್ಟು ಅಂದ್ಬಿಟ್ಟು ಪಲಾವ್ ಮಾಡಿದೆ. ಏನೋ ಒಂದು ಸದ್ಯ ಇವತ್ತು ಆಯಿತಲ್ಲ, ಬೆಳಗ್ಗೆನೆ ಸ್ವಲ್ಪ ಎದ್ದಿದ್ದು ಸ್ವಲ್ಪ ಒಂದು ಅರ್ಧ ಗಂಟೆ ಲೇಟು ಆಗಿತ್ತು, ಎಲ್ಲ ಗಡಿಬಿಡಿನಲ್ಲಿ ಆಗೋಯ್ತು. ಸ್ನೇಹಿತರೆ, ಯಾವುದೇ ದೇವರಿಗಾಗಲಿ, ಯಾವುದೇ ಒಂದು ಮನೆ ಪೂಜೆ ಆಗಲಿ, ಅಥವಾ ನಾವು ಇಷ್ಟಪಟ್ಟಿರೋ ದೇವರಾಗಲಿ, ಅಥವಾ ಬೇರೆ ಎಲ್ಲೋ ಹೋಗಬೇಕು ಅಂತ ಯಾರ್ದೋ ಬಾಯಲ್ಲಿ ಕೇಳಿರ್ತೀರ, ಎಲ್ಲೋ ನೋಡಿರ್ತೀರ, ನೀವು ಆ ದೇವಸ್ಥಾನಕ್ಕೆ ಹೋಗಿ ಬರ್ತೀರಲ್ವ, ದೇವಸ್ಥಾನಕ್ಕೆ ಹೋಗಿದ್ದು ಬಂದಮೇಲೆ ಅಲ್ಲಿ ಒಂದು ಏನಂತ ಹೇಳ್ತಾರೆ, ನೀವು ಅಂದ್ಕೊಂಡಿರೋ ಕೆಲಸ ಆಗುತ್ತೆ, ಒಂದು ಪಾಸಿಟಿವ್ ನಿಮಗೆ ಸಿಗುತ್ತೆ. ಆ ಪಾಸಿಟಿವ್ ಎನರ್ಜಿ ನಿಮ್ಮ ಲೈಫಲ್ಲಿ ನಿಮ್ಮಲ್ಲಿ ಕಾಣುತ್ತೆ. ಅದು ನಿಮಗೆ ಚೆನ್ನಾಗಿ ಅನುಭವ ಆಗ್ತಾ ಇರುತ್ತೆ. ಆ ಪಾಸಿಟಿವ್ ಏನಿರುತ್ತೋ ವೈಬ್ರೇಷನ್ ನಿಮಗೆ ಚೆನ್ನಾಗಿ ಅನುಭವ ಆಗ್ತಾ ಇರುತ್ತೆ. ಆದರೆ ಕೆಲವೊಬ್ಬರು ಮಾಡುವಂತಹ ಕೆಲವೊಂದು ತಪ್ಪುಗಳು, ಏನಪ್ಪ ಆ ತಪ್ಪುಗಳು ಅಂತಂದರೆ, ಎಲ್ಲ ದೇವರುಗಳನ್ನು ನಾನು ಇಲ್ಲಿಗೆ ಹೋಗಿದ್ದೆ, ಇಲ್ಲಿಂದನೇ ಬಂದೆ, ಇದೇ ಥರನೇ ಪೂಜೆ ಮಾಡಿದೆ, ದೇವ್ರ ಹತ್ರ ಇದೇ ಥರನೇ ಬೇಡಿಕೆನ ಇಟ್ಟು ನಾನು ವರ ಕೇಳಿದೆ, ಆ ದೇವರು ಕೊಟ್ಟರು ಅಥವಾ ಕೊಡದೇ ಇದ್ರೂ ಹೇಳಿಕೊಂಡು, ಅಥವಾ ನಮ್ಗೆ ಒಳ್ಳೇದಾಗಿರೋದನ್ನೆಲ್ಲ ಹೇಳಿಕೊಂಡು ನೀವು ಇನ್ನು ಮತ್ತೊಬ್ಬರನ್ನ ನೀವು ಕರ್ಕೊಂಡೋಗಿ ದೇವರನ್ನು ತೋರಿಸಿ ನೀವು ಇದೇ ಥರನೇ ಮಾಡಿ ಅಂತ ಹೇಳ್ಕೊಡ್ತೀರಲ್ವ, ಅದು ಎಷ್ಟರ ಮಟ್ಟಕ್ಕೆ ಸರಿ? ಅದು ನಿಮಗೆ ಸರಿ ಅನಿಸುತ್ತಾ ತಪ್ಪು ಅನಿಸುತ್ತಾ? ಖಂಡಿತ ನನಗೆ ಗೊತ್ತಿಲ್ಲ. ಎಲ್ಲ ದೇವರುಗಳಿಗೂ ಅನ್ವಯಿಸೋದಿಲ್ಲ ಇದು. ಕೆಲವೊಂದು ದೇವರುಗಳಿಗೆ ನಮಗೆ ಸಿಗ್ತಕ್ಕಂಥ ಒಂದು ಪಾಸಿಟಿವ್ ವೈಬ್ರೇಷನ್ ಏನಿರುತ್ತೋ, ನಾವು ಅಂದುಕೊಂಡದ್ದೆಲ್ಲ ಕೆಲಸಗಳು ಆಗುತ್ತೆ ಆ ದೇವರ ಹತ್ರ ಅಂದ್ಕೊಂಡು ನಾವು ಹೋಗ್ತೀವೋ, ಆ ದೇವರನ್ನು ಬೇರೆಯವ್ರ ಹತ್ರ ತೋರಿಸಿದ್ರೆ ಅಥವಾ ಬೇರೆಯವ್ರಿಗೆ ಪರಿಚಯ ಮಾಡಿಕೊಟ್ರೆ, ಅಥವಾ ಬೇರೆಯವ್ರನ್ನ ಕರ್ಕೊಂಡೋಗಿ ದೇವ್ರು ಒಳ್ಳೇದು ಅಂತ ಏನಾದರೂ ನೀವು ಆ ದೇವರಲ್ಲಿ ಅವರನ್ನು ತೋರಿಸಿ ಆ ದೇವರನ್ನ ಇದೇ ಥರನೇ ಬೇಡ್ಕೊ ಅಂತೆಲ್ಲ ಹೇಳ್ಕೊಟ್ರೆ, ನಮಗೆ ಆ ದೇವರು ಮಾಡ್ತಕ್ಕಂಥ ಆಶೀರ್ವಾದ ಆಗಿರ್ಬೋದು ಅಥವಾ ಪಾಸಿಟಿವ್ ಎನರ್ಜಿ ನಮಗೇನು ಸಿಕ್ತಿತ್ತೋ ಆ ವೈಬ್ರೇಷನ್ ಏನಿತ್ತೋ ಅದು ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ಇದು ಎಲ್ಲ ದೇವರುಗಳಿಗೂ ಅನ್ವಯಿಸೋದಿಲ್ಲ. ನಾನು ಈಗಲೇ ಹೇಳಿದ್ದೀನಿ, ಏನು ಮೇಡಮ್ ಈ ಥರ ಮಾತಾಡ್ತಿದ್ದೀರಲ್ಲ, ನೀವು ಇನ್ನೂ ಓಬಿರಾಯನ ಕಾಲದಲ್ಲಿ ಇದ್ದೀರಲ್ಲ ಅಂತ ಅನ್ನೋದಕ್ಕೆ ಹೋಗಬೇಡಿ. ಅದು ಸತ್ಯ ಕೂಡ ಹೌದು.
ಕೆಲವೊಂದು ಒಳ್ಳೆಯದನ್ನು ಹೇಳ್ಬಾರ್ದಂತೆ. ಆ ಕೆಲವೊಂದು ಒಳ್ಳೆಯದನ್ನು ಸಹ ನಮ್ಮ ಬಾಯಿಂದ ನಾವು ಬೇರೆಯವ್ರಿಗೆ ಹೇಳೋದು ಬೇಡ, ನಾವು ಸುಮ್ಮನೆ ಕೂತಿದಾಗ ಗುನುಗಿಸ್ತೀವಿ ಕೆಲವೊಂದು ಮಾತುಗಳನ್ನು, ಗೊತ್ತಾ? ಆ ಥರ ಗುನುಗಿಸ್ಲೂಬಾರ್ದಂತೆ, ಬಾಯಿ ಬಿಟ್ಟು ತುಟಿನ ಎರಡು ಮಾಡದೇ ಇರೋ ಹಾಗೆ ನಮ್ಮೊಳಗಡೆನೇ ಅದನ್ನು ಮುಚ್ಚಿಟ್ಕೋಬೇಕಂತೆ. ಅದು ಮುಚ್ಚಿಟ್ಕೊಳ್ತಾ ಹೋದಂಗೆ ಅದ್ರ ಪವರ್ ಇನ್ನೂ ತುಂಬ ಜಾಸ್ತಿ ಆಗುತ್ತೆ. ಅದು ಕೆಲವ್ರುಗಳಿಗೆ ಗೊತ್ತಿರುತ್ತೆ, ಇನ್ನೂ ಕೆಲವ್ರಿಗೆ ಗೊತ್ತಿರೋದಿಲ್ಲ. ಅದರಲ್ಲೂ ವಯಸ್ಸಾಗಿರುವವರು, ನಮ್ಮ ಮನೆಯಲ್ಲಿ ಯಾರಾದರೂ ಹಿರಿ ತಲೆಗಳಿದ್ದರೆ, ಜೀವನದಲ್ಲಿ ಅನುಭವ ಕಂಡಿರೋರಿದ್ದರೆ ಖಂಡಿತ ಕೇಳಿ ನೋಡಿ, ಇದು ಸತ್ಯ ಕೂಡ ಹೌದು. ಅದು ನಿಮ್ಮ ಅನುಭವಕ್ಕೂ ಬಂದಿರುತ್ತೆ, ನನ್ನ ಅನುಭವಕ್ಕೂ ಅದು ಬಂದಿದೆ. ನಾನು ನಿಜವಾಗ್ಲೂ ಬೇರೆಯವ್ರಿಗೆ ಕರ್ಕೊಂಡೋಗಿ ಈ ದೇವಸ್ಥಾನ ಇಲ್ಲಿದೆ ಅಂತ ಎಲ್ಲ ತೋರಿಸಿ ಬಂದಿದ್ದೀನಿ. ದೇವರು ನನಗೆ ಅದಕ್ಕಿಂತ ಮುಂಚೆ ನಾನು ದೇವರಿಗೆ ದೀಪ ಹಚ್ಚಬೇಕು, ಪ್ರತಿದಿನವೂ ಪೂಜೆ ಮಾಡಬೇಕು ಅನ್ನೋದೊಂದಿತ್ತು ನನಗೆ. ತುಂಬ ಆಸೆಗಳು, ಕನಸುಗಳಿತ್ತು. ಪ್ರತಿದಿನವೂ ಕೂಡ ನಾನು ಅದೇ ಥರನೇ ಮಾಡ್ತಾಯಿದ್ದೆ. ಬೆಳಿಗ್ಗೆ ಮತ್ತು ಬೆಳಗ್ಗೆ ಸ್ನಾನ ಮಾಡಿ ಒಲೆ ಹಚ್ಚುತ್ತಾ ಇದ್ದೆ, ಸ್ನಾನ ಮಾಡಿ ಅಡುಗೆ ಮಾಡಿ ಮೊದಲನೇ ಒಂದು ಅಡುಗೆನ ದೇವ್ರ ಮುಂದೆ ಇಡ್ತಾಯಿದ್ದೆ. ಇದನ್ನೆಲ್ಲ ನಾನು ಮಾಡ್ತಾಯಿದ್ದೆ. ಏಕೆಂದರೆ ಅದೇನು ಏನಾಯಿತು ನನಗೆ ಅಂತ ಅನ್ನೋದೇ ಗೊತ್ತಿಲ್ಲ. ಇಷ್ಟೆಲ್ಲ ಕೆಲಸಗಳ ನಡುವೆನೂ ನಾನು ಆ ಕೆಲಸನ ಯಾವುದೇ ಕಾರಣಕ್ಕೂ ನಾನು ಮಿಸ್ ಮಾಡ್ತಾ ಇರಲಿಲ್ಲ. ಅದನ್ನು ಕಂಪ್ಲೀಟಾಗಿ ನಾನು ಮಾಡ್ತಾಯಿದ್ದೆ. ಜೊತೆಗೆ ನಾವೇನಾದರೂ ನಮ್ಮ ಮನಸ್ಸಲ್ಲಿ ಅಂದ್ಕೊಂಡಿದ್ರು ಸಹ ಹಾಗ್ತಾಯಿತ್ತು ಅದು. ಅಥವಾ ಮುಂದೆ ಏನಾದ್ರೂ ತೊಂದರೆಗಳಾದರೆ ಗೊತ್ತಾಗ್ತಾಯಿತ್ತು, ಒಳ್ಳೇದಾದ್ರೂ ಗೊತ್ತಾಗ್ತಾಯಿತ್ತು. ಏನೋ ಒಂದು ವೈಬ್ರೇಷನ್ ನಮ್ಮಲ್ಲಿ ಅದು ಇತ್ತು. ಅದು ಆ ದೇವ್ರ ಹತ್ರ ಹೋದಾಗ, ಆ ದೇವ್ರ ಹತ್ರ ಮತ್ತೊಬ್ಬ ಮನುಷ್ಯನ ಕರ್ಕೊಂಡೋಗಿ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳಿ ನಾನು ಆ ದೇವ್ರ ಹತ್ರ ನಾನೇ ಕರ್ಕೊಂಡೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬಂದು, ಎಲ್ಲ ಪೂಜೆ ಮಾಡಿಸ್ಕೊಂಡು ಬಂದು ಅವ್ರ ಕಷ್ಟ ಎಲ್ಲ ಅವ್ರ ಬಗೆಹರಿದಿದೆ. ಇವತ್ತಿಗೂ ಅವ್ರಿಗೆ ಒಳ್ಳೇದೊಳ್ಳೇದಾಗ್ತಾಯಿದೆ. ತುಂಬಾ ಚೆನ್ನಾಗಿದ್ದಾರೆ ಅವರು. ಅವತ್ತಿನ ದಿನದಲ್ಲಿ ಸಾವು ಬದುಕಿನ ನಡುವೆ ಹೋರಾಡ್ತಾಯಿದ್ರು ಅವರು. ಡಾಕ್ಟರೇ ಹೇಳಿಬಿಟ್ಟಿದ್ರು ಗ್ಯಾರಂಟಿ ಇಲ್ಲ, ರಿಪೋರ್ಟ್ ಬರಬೇಕು, ಆ ರಿಪೋರ್ಟನ್ನು ನೋಡಿಬಿಟ್ಟು ನಾನು ಹೇಳ್ತೀನಿ. ಯಾಕೆಂದರೆ 99% ನನಗೆ ಗೊತ್ತಿರೋ ಅನುಭವದ ಪ್ರಕಾರ, ನಾನು ಕಣ್ಣಿಂದ ನೋಡಿರೋ ಪ್ರಕಾರ ನೀವು ಉಳಿಯೋ ಚಾನ್ಸಸ್ ಇಲ್ಲ ಅಂತಲೇ ಹೇಳಿಬಿಟ್ಟಿದ್ರು. ನಿಜಕ್ಕೂ ಅವರ ಒಂದು ಅನುಗ್ರಹ, ಆಶೀರ್ವಾದ, ಆ ಒಂದು ಪವಾಡ ಏನಿದೆಯೋ, ಆ ವೈಬ್ರೇಷನ್ ಏನಿದೆಯೋ, ಅವ್ರ ಹತ್ರ ಹೋದ್ಮೇಲೆ ಏನಾಯಿತು ಅಂತಂದರೆ ಅವ್ರಿಗೆ ಒಂದು ಒಳ್ಳೆಯದೇ ಆಯ್ತಾ ಬಂತು. ಆ ಒಂದು ಏನಿತ್ತು ರಿಪೋರ್ಟಲ್ಲಿ ನೆಗೆಟಿವ್ ಅಂತ ಬಂತು. ಅವ್ರು ತುಂಬ ಖುಷಿಪಟ್ಟರು, ನನಗೂ thanks ಹೇಳಿದರು. ಜೊತೆಗೆ ಅವ್ರ ಮಕ್ಕಳನ್ನ, ಅವ್ರ ಹೆಂಡ್ತಿನ ಎಲ್ಲರನ್ನೂ ಕರ್ಕೊಂಡೋಗಿ ಅವ್ರ ಮಗನಿಗೂ ಒಳ್ಳೆ ಕಡೆ ಒಂದು ಟಾಟಾ ಅವ್ರದ್ದು ಕಂಪ್ನಿನಲ್ಲಿ ಕೆಲಸ ಆಯಿತು. ಮಗಳಿಗೂ ಅಷ್ಟೇ ಒಂದು ಒಳ್ಳೆ ಸ್ಯಾಲ್ರಿ ಬರ್ತಕ್ಕಂಥ ಕೆಲಸ ಆಯಿತು. ಜೊತೆಗೆ ಈ ಥರ ಪರಿಚಯ ಇದ್ದಾರೆ, ಅವರು ಕಷ್ಟದಲ್ಲಿದ್ದಾರೆ ಅಂತ ಕರ್ಕೊಂಡು ಮಾಡಿದಾಗ ಅವ್ರಿಗೆ ತುಂಬಾ ಒಳ್ಳೆಯದಾಗ್ತಾ ಬಂತು. ಆದರೆ ನನ್ನಲ್ಲಿ ಏನು ಪ್ರಾಬ್ಲಮ್ ಆಯಿತು ಅಂತಂದರೆ ಪೂಜೆನೇ ಮಾಡೋಕ್ಕಾಗ್ತಾ ಇರಲಿಲ್ಲ. ಸ್ನಾನ ಮಾಡಿದ್ರೂ ಹೇಗೆ ಟೈಮ್ ಹೋಗ್ತಿದೆ ಗೊತ್ತಾಗ್ತಾ ಇಲ್ಲ, ಪೂಜೆ ಮಾಡೋಕ್ಕಾಗ್ತಾ ಇರಲಿಲ್ಲ, ಒಂದು ನೈವೇದ್ಯಕ್ಕೆ ಇಡೋಕ್ಕಾಗ್ತಾ ಇಲ್ಲ. ವಾರಕ್ಕೊಂದ್ಸಲ ನಾನು ಪೂಜೆ ಸಾಮಾನ ತೊಳೆಯೋದು, ಆ ವಾರಕ್ಕೊಂದ್ಸಲ ಪೂಜೆ ಸಾಮಾನು ತೊಳೆಯೋದಕ್ಕೂ ನನ್ನ ಕೈಲಾಗ್ತಾ ಇಲ್ಲ. ತುಂಬಾ ಏನೋ ಒಂಥರ ಯಾವಾಗಲೂ ದೇವರದ್ದು ಒಂದು ಮಂತ್ರನ ನಾನು ಯಾವಾಗಲೂ ಗುನುಗುವಂಥವಳು, ಆಟೋಮೆಟಿಕ್ಕಾಗಿ ಅದು ನಿಂತೋಗ್ತಾ ಬಂತು. ಕಾರಣ ಏನಂತ ಗೊತ್ತಿಲ್ಲ. ಆಮೇಲೆ ಲಾಸ್ಟಿಗೆ ನಾನು ಕುತ್ಕೊಂಡು ಯೋಚನೆ ಮಾಡಿ ಒಂದು ನಾವು ಪೂಜೆ ಮಾಡ್ಬೇಕಾದ್ರೆ ಒಂದು ಜಪ ಅಂತ ಕೂತ್ಕೊಳ್ತೀವಿ, ಒಂದಿಷ್ಟು ಹೊತ್ತು ಅಂತ ಕೂತ್ಕೊಳ್ತೀವಿ. ಫಸ್ಟ್ 5 ನಿಮಿಷ ಶುರು ಮಾಡಿದ್ದು ಲಾಸ್ಟಿಗೆ 1 ಗಂಟೆ, 1.5 ಗಂಟೆ, 2 ಗಂಟೆ ಈ ಥರ ಹೊರಟೋಗ್ಬಿಡತ್ತೆ. ಜಪಕ್ಕೆ ಕೂತ್ಕೊಂಡ್ಮೇಲೆ ನಾವು ಭೂಮಿ ಮೇಲೆ ನಮ್ಮ ದೇಹ ಭಾರನೇ ಇರುವುದಿಲ್ಲ, ನಾವೆಲ್ಲೋ ತೇಲ್ತಾ ಇರ್ತೀವಿ. ನಮ್ಮ ಬಾಡಿ ಎಷ್ಟು ಲೈಟ್ ವೇಟ್ ಆಗಿರುತ್ತೆ ಅಂತಂದರೆ ಅದು ಹೇಳ್ಕೊಳ್ಳೋಕ್ಕೆ ಅಸಾಧ್ಯ. ಆ ಥರ ಒಂದು ಜಪಕ್ಕೆ ಕೂತ್ಕೊಂಡಾಗ ನನಗೆ ಅನುಭವ ಆಗಿದ್ದೇನಂತಂದರೆ, ಕೆಲವೊಂದು ದೇವರುಗಳಲ್ಲಿ ಕೆಲವೊಂದು ಶಕ್ತಿಗಳು ಇರುತ್ತಂತೆ. ಅದನ್ನು ನಮ್ಮಲ್ಲಿ ನಾವು ಇಟ್ಕೊಂಡ್ರೆ ಮಾತ್ರ ಅದರ ಶಕ್ತಿ 1ಕ್ಕೆ 2ರಷ್ಟಾಗುತ್ತೆ. ತಪ್ಪು ಮಾಡಿದೆ ನೀನು ದೇವರನ್ನು ಅವರನ್ನು ಪರಿಚಯ ಮಾಡಿಕೊಟ್ಟು ಅಂತ ನನಗೆ ಗೊತ್ತಾಯಿತು. ಅದಾದ ಮೇಲೆ ನಾನು ಒಂದು ರಾಮಕೃಷ್ಣ ಪರಮಹಂಸರದು ಒಂದು ಪುಸ್ತಕದಲ್ಲಿ ಬರೆದಿದ್ದರು. ಅವ್ರಿಗೆ ಆ ಮಹಾನ್ ತಾಯಿ ದೇವಿ ಒಲ್ದಿದ್ರಂತೆ. ಅದು ಚೌಡೇಶ್ವರಿನೋ ಶಾರದಾ ಯಾರೋ ದೇವರು ಒಲ್ದಿದ್ರು. ಅವ್ರು ಹೇಳಿದ್ರಂತೆ, ನಿನ್ನಲ್ಲಿ ಬಿಟ್ಟು ಬೇರೆಯವರಿಗೆ ನನ್ನ ಬಗ್ಗೆ ತಿಳಿಸಿದ್ರೆ ನಿನ್ನಲ್ಲಿ ಆ ಶಕ್ತಿ ಕಡಿಮೆ ಆಗುತ್ತೆ ಅಂತ. ಆಗ ಅವ್ರು ಅಂದ್ರಂತೆ, ನನಗೆ ಶಕ್ತಿ ಕಡಿಮೆ ಆದ್ರೂ ಪರವಾಗಿಲ್ಲ, ಹತ್ತಾರು ಜನಕ್ಕೆ ಆ ವೈಬ್ರೇಷನ್ ಸಿಗುತ್ತೆ, ಆ ಅನುಗ್ರಹ ಸಿಗುತ್ತಲ್ಲ, ಅಷ್ಟೇ ಸಾಕು ಅಂತ ಹತ್ತಾರು ಜನ ನೂರಾರು ಜನನ ಕರ್ಕೊಂಡೋಗಿ ದೇವರನ್ನ ಪರಿಚಯ ಮಾಡಿಕೊಟ್ರಂತೆ. ಅದ್ರ ಬಗ್ಗೆ ನನಗೆ ಸ್ವಲ್ಪ 1-2 ತಿಂಗಳ ಮೇಲೆ ನಾನು ಜಪ ಮಾಡಿಲ್ಲ, 2 ತಿಂಗಳಾದಮೇಲೆ ನನಗೆ ಸಿಕ್ತು. ಆ ಒಂದು ಇದನ್ನು ಬುಕ್ಕಲ್ಲಿ ಬರೆದಿರೋದನ್ನು ನಾನು ಓದಿದ್ದೆ. ನಾನು ಪೇಪರಲ್ಲೂ ಬಂದಿತ್ತು, ಬುಕ್ಕಲ್ಲಿ ನೋಡಿದ್ದೆ, ಯೂಟ್ಯೂಬಲ್ಲೂ ಸಹ ಹುಡುಕ್ದೆ, ಯೂಟ್ಯೂಬಲ್ಲಿ ಸಿಗಲಿಲ್ಲ ನನಗೆ. ಅಂದರೆ ನನ್ನ ಮೊಬೈಲಲ್ಲಿ ಹುಡುಕ್ತಾ ಸಿಗಲಿಲ್ಲ. ಬಟ್ ಒಂದು ಯಾವುದೋ ಒಂದು ಬುಕ್ಕಲ್ಲಿ ನನಗೆ ಓದಿದ್ದು ಚೆನ್ನಾಗಿ ಅದು ಸಿಕ್ತು, ಬರೆದಿರೋದೆಲ್ಲ ಸಿಕ್ತು, ಓದಿದೆ, ತಿಳ್ಕೊಂಡೆ. ಯಾವಾಗ ತಿಳ್ಕೊಂಡೆ ಅಂತಂದರೆ, ಬ್ರಹ್ಮಕುಮಾರಿಯವರದ್ದು ಒಂದು ಕಾರ್ಯಕ್ರಮ ಆಯಿತು. ಆ ಕಾರ್ಯಕ್ರಮಕ್ಕೆ ಹೋಗಿದಾಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ನನಗೆ ಆ ಬುಕ್ಕನ್ನು ಸಿಕ್ಕಿದಾಗ ಆ ಬುಕ್ಕನ್ನು ಓದಿ ನನಗೆ ಅನ್ನಿಸ್ತು, ಹೌದಲ್ವಾ, ನಾವು ಮಾಡಿರೋ ತಪ್ಪು. ಅಜ್ಜಿದಿರು, ನಮ್ಮ ಹಿರೀಕರು ಮನೆಯಲ್ಲಿ ಅತ್ತೆ ಮಾವ ಆಗಿರ್ಬೋದು, ಅಜ್ಜಿದಿರಾಗ್ಬೋದು, ಅಥವಾ ನಮ್ಮ ಒಳ್ಳೇದು ಬಯಸರಾಗಿರ್ಬೋದು. ನಾವೇನಾರು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅಂದರೆ ಗುಟ್ಟು ಗುಮಾನಿಯಿಂದ ಹೋಗು, ಯಾರಿಗೂ ಹೇಳೋಕೆ ಹೋಗ್ಬೇಡ, ಇಲ್ಲಿಗೆ ಹೋದೆ ಇಲ್ಲಿ ಬಂದೆ ಅನ್ಬೇಡ, ಏನೂ ಹೇಳೋಕೆ ಹೋಗ್ಬೇಡ, ನೋಡಿದವ್ರು ಏನಾರು ತಿಳ್ಕೊತಾರೆ ಮಗ, ಮಾಟ ಮಂತ್ರ ಮಾಡೋಕೆ ಹೋಗಿದ್ಲು ಅಂತ ಹೇಳ್ತಾರೆ, ದೇವ್ರನ್ನ ಮಾಡಿ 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 ಎಲ್ಲ ಆಸ್ತಿ ಸಂಪಾದನೆ ಮಾಡಿದ್ಲು ಅಂತ ಹೇಳ್ತಾರೆ, ಪ್ರತಿಯೊಂದಕ್ಕೂ ಒಂದು ಕೆಟ್ಟ ಮಾತಾಡ್ತಾರೆ. ಆಮೇಲೆ ದೇವ್ರನ್ನ ಯಾರಿಗೂ ಪರಿಚಯ ಮಾಡಿಕೊಡ್ಬೇಡ, ನಮಗೆ ಮಾತ್ರ ಒಳ್ಳೇದು ಮಾಡಲಿ, ಬೇರೆಯವ್ರಿಗೆ ಒಳ್ಳೇದು ಮಾಡೋಕ್ಕೋಗಿ ನಮಗೆ ಮಾಡ್ತಿದ್ದು ಒಳ್ಳೆತನ ಅವ್ರಿಗೂ ಹೊರಟೋಗ್ಬಿಡುತ್ತೆ, ಆಮೇಲೆ ನಮಗೇನು ಒಳ್ಳೇದು ಮಾಡೋಕ್ಕಾಗಲ್ಲ ದೇವರು ನಮ್ಮನ್ನು ಅಂತ ಹೇಳ್ಕೊಡ್ತಾಯಿದ್ರು. ನಿಜಕ್ಕೂ ಅದು ಸತ್ಯ ಕೂಡ ಹೌದು. ಯಾಕೆಂದರೆ ದೊಡ್ಡವರು ಆ ಮಾತನ್ನೆಲ್ಲ ಹೇಳ್ತಾ ಇದ್ದಾಗ ನಾವು ಅದನ್ನು ನೆಗ್ಲೆಕ್ಟ್ ಮಾಡಿದ್ವಿ. ಅದು ನನ್ನ ಜೀವನಕ್ಕೆ ಅನುಭವ ಆದಾಗ ನಿಜ ಕೂಡ ಅನ್ನಿಸ್ತು. ಯಾಕೆಂದರೆ ನನ್ನ ಅಜ್ಜಿ ಆ ಮಾತನ್ನು ಹೇಳ್ತಾಯಿದ್ರು. ಒಂದು ದೇವಸ್ಥಾನಕ್ಕೆ ಹೋದರೆ ಯಾರಿಗೂ ಗೊತ್ತಿಲ್ಲದಿರೋ ಹಾಗೆ ಹೋಗ್ತಾಯಿದ್ರು, ಯಾರ ಹತ್ರನೂ ಹೇಳ್ತಿರಲ್ಲ, ಹೋಗುವಾಗಲೂ ಹೇಳ್ತಿರ್ಲಿಲ್ಲ, ಬಂದ ಮೇಲೂ ಸಹ ಹೇಳ್ತಾ ಇರಲಿಲ್ಲ. ಆಮೇಲೆ ಆ ದೇವಸ್ಥಾನಕ್ಕೆ ಯಾರನ್ನೂ ಕರ್ಕೊಂಡು ಹೋಗ್ತಿರಲಿಲ್ಲ. ಅಕ್ಕ ನನಗೆ ಈ ಕಷ್ಟ ಇದೆ ಕಣಕ್ಕ, ಯಾವ್ದಾರು ದೇವಸ್ಥಾನ ಇದ್ರೆ ಹೇಳಕ್ಕ, ಯಾವ್ದಾರು ಪೂಜೆ ಇದ್ರೆ ಹೇಳಕ್ಕಂದ್ರೆ ಅವ್ರು ನಮ್ಮ ಅಜ್ಜಿ ಹೇಳ್ಕೊಡ್ತಾ ಇರಲಿಲ್ಲ.
ಎಲ್ಲ ದೇವರುಗಳಲ್ಲೂ ಆ ಥರ ಇರುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಕೆಲವೊಂದು ದೇವರುಗಳಲ್ಲಿ, ಅದು ನಿಮ್ಮ ಮನೆ ದೇವರಾಗಿರ್ಬೋದು, ನಿಮ್ಮ ಇಷ್ಟ ದೈವ ಆಗಿರ್ಬೋದು, ಅಥವಾ ನಿಮ್ಮ ಗ್ರಾಮ ದೇವರಾಗಿರ್ಬೋದು, ನಿಮ್ಮ ಕುಲದೈವ ಆಗಿರ್ಬೋದು, ಯಾವುದೋ ಒಂದು ದೇವರಲ್ಲಿ ಆ ಶಕ್ತಿ ಇರುತ್ತೆ. ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ಳೋದು ವಿನಂತಿ, ನಿಮಗೇನಾದರೂ ಒಳ್ಳೇದಾಗ್ತಾ ಇದೆ, ನಾನು ಅದನ್ನು ಆ ಒಳ್ಳೇದನ್ನು ನಾಲ್ಕು ಜನಕ್ಕೆ ಹಂಚಿದಾಗ ಆ ನನ್ನ ಒಂದು ಒಳ್ಳೇದು ನನಗೇನು ದೇವರು ನಂಗೆ ಒಳ್ಳೇದು ಮಾಡ್ತಿದ್ರು ಅದು ಎರಡು ಪಟ್ಟಷ್ಟಾಗುತ್ತೆ ಅನ್ನೋದಾದರೆ ಖಂಡಿತ ನಾಲ್ಕು ಜನಕ್ಕೆ ಆ ದೇವರನ್ನು ಪರಿಚಯ ಮಾಡಿಕೊಡಿ. ನಿಮ್ಗೆ ಗೊತ್ತಾಗುತ್ತೆ, ಅದರ ಅನುಭವ ಗೊತ್ತಾಗುತ್ತೆ. ಏನಾದರೂ ನಿಮಗೆ ಅದರಿಂದ ತೊಂದರೆ ಆಗ್ತಾಯಿದೆ, ಇವತ್ತು ದೇವರಿಗೆ ಪರಿಚಯ ಮಾಡಿಕೊಟ್ಬಿಟ್ಟೆ, ಆ ದೇವರನ್ನು ನಾನು ಪರಿಚಯಿಸಿದೆ, ಆ ದೇವರನ್ನು ಅವ್ರು ಕರ್ಕೊಂಡೋಗಿ ತೋರಿಸ್ದೆ, ಹಿಂಗೆ ಪೂಜೆ ಮಾಡಿ ಅಂತ ಹೇಳ್ಕೊಟ್ರೆ, ಆದರೆ ಯಾಕೆ ಅವ್ರನ್ನ ಕರ್ಕೊಂಡು ಹೋದ್ಮೇಲೆ ಎಲ್ಲ ಬರೀ ನಾನು ನೆಗೆಟಿವೇ ಆಗ್ತಾಯಿದೆ, ಕೆಟ್ಟದ್ದೇ ಆಗ್ತಾಯಿದೆ, ಯಾವ ಕೆಲಸಗಳನ್ನ ಆಗ್ತಾಯಿಲ್ಲ ಅಂತಂದರೆ ಮತ್ತೊಬ್ಬರಿಗೆ ಯಾವುದೇ ಕಾರಣಕ್ಕೂ ದೇವರನ್ನು ತೋರಿಸ್ಲಿಕ್ಕೆ ಹೋಗಬೇಡಿ. ಆಗ ನಿಮ್ಮ ಮನಸ್ಸಿಗೆ ಅನಿಸುತ್ತೆ, ಅಯ್ಯೋ ದೇವರೇ, ನಾನು ಪೂಜೆ ಮಾಡ್ತಿರೋ ದೇವ್ರಿಗೆ ನನಗೆ ತಿರುಗಿಸ್ಬಿಟ್ಬಿಟ್ಲಪ್ಪ, ಅವಳಿಗೇನು ಒಳ್ಳೇದು ಮಾಡಬೇಡ ಅಂತ ನನ್ನನ್ನೇನೋ ಕೇಳಿದ್ಲಪ್ಪ ಅವಳು, ಅಥವಾ ಅವನು ಆತ ಯಾರಾದರೂ ನೀವು ತೋರಿಸಿರ್ತೀರಲ್ಲ ಆ ದೇವ್ರ ಹತ್ರ, ನನಗೆ ಒಳ್ಳೇದು ಮಾಡಬೇಡ ಅಂತ ಏನಾರು ಕೇಳಿದ್ನಾ, ಅದಕ್ಕೆ ನನಗೆ ಒಳ್ಳೇದಾಗ್ತಾ ಇಲ್ವಾ ಅಂತ ನಿಮಗೆ ಅನುಮಾನ ಶುರುವಾಗುತ್ತೆ. ಆಯಿತಾ? ಅದು ನಿಮ್ಮ ಅನುಭವಕ್ಕೆ ಬಂದಿರುತ್ತೆ ಕೂಡ. ಅಂಥ ದೇವರುಗಳನ್ನು ದಯವಿಟ್ಟು ಯಾರಿಗೂ ಪರಿಚಯ ಮಾಡಿಕೊಡಬೇಡಿ. ಯಾಕೆಂದರೆ ಯೂಟ್ಯೂಬಲ್ಲಿ ಯಾವುದೇ ಕಾರಣಕ್ಕೂ ಈ ವಿಚಾರ ಇದುವರೆಗೂ ನಿಮ್ಗೆ ಯಾರೂ ಸಹ ಹೇಳಿರೋದಿಲ್ಲ. ಈ ವಿಚಾರವಾಗಿ ಯಾರೂ ಸಹ ಚರ್ಚೆ ಮಾಡಿರೋದಿಲ್ಲ. ನಾನಂತೂ ಖಂಡಿತ ನಿಮ್ಮ ಹತ್ರ ನಾನು ಹೇಳ್ಕೊಳ್ತಾ ಇದ್ದೀನಿ, ಅದು ಸತ್ಯ ಕೂಡ ಹೌದು. ನನ್ನ ಜೀವನದ ಅನುಭವವನ್ನು ನಾನು ಹಂಚ್ಕೊಳ್ತಾ ಇದ್ದೀನಿ. ನನಗನ್ಸಿದ್ದನ್ನು ನಾನು ಹೇಳ್ತಾ ಇದ್ದೀನಿ. ನಿಜಕ್ಕೂ ನನಗೆ ಒಳ್ಳೊಳ್ಳೆದು ಕೆಲಸಗಳನ್ನು ಆಗ್ತಾಯಿತ್ತು. ನಾನು ಏನು ಅಂದ್ಕೊಂಡಿದ್ದೆ ಅದು ಆಗ್ತಾಯಿತ್ತು. ದೇವ್ರ ಹತ್ರ ನಾನು ಮಾತಾಡ್ತಾ ಇದ್ದಿದ್ದು ಫೋಟೋ ಮುಂದೆ ಕೂತ್ಕೊಂಡು, ಅಥವಾ ನಾನು ಎಲ್ಲಿ ಕೂತಿರ್ತೀನಿ ಹಾಸಿಗೆ ಮೇಲಿಂದ ಬಿಟ್ಟು ಬೇರೆ ಚೇರ್ ಮೇಲೆ ಕೂತ್ಕೊಂಡಾಗ ಏನೋ ಮಾಡಿದಾಗ ಜಪ ಮಾಡ್ತಾ, ಅದು ಮನಸ್ಸಲ್ಲಿ ಯಾವಾಗಲೂ ಒಂದು ಒಂದು ಏನಂತ ಹೇಳ್ತೀವಿ, ಬೀಜ ಮಂತ್ರ ಮನಸ್ಸಲ್ಲಿ ಹೇಳ್ಕೊಳ್ತಾನೇ ಇರ್ತೀನಿ ಯಾವಾಗ್ಲೂ. ಅವಾಗ ನಾನು ಒಂಥರ ಮನುಷ್ಯರ ಥರ ಮಾತಾಡೋ ಹಾಗೆ ಒಂದು ಒಳ್ಳೇದಾದ್ರೂ ಹೇಳ್ಕೊಳ್ತೀನಿ, thank you so much ಅಂತ. ಏನಾರು ಕೆಟ್ಟದ್ದಾಯಿತು ಅಂದರೆ ಈ ಥರ ಆಗಿದೆ, ಏನು ದಾರಿ ತೋರಿಸಿ ಅಂತ ನಾನು ಕೇಳ್ಕೊಳ್ತೀನಿ. ಏನಾದ್ರು ಜಗಳ ಮಾಡಬೇಕಾದ್ರೂ ಅವ್ರ ಹತ್ರನೇ ಜಗಳ ಮಾಡೋದು, ನೀನು ಈ ಥರ ಮಾಡ್ದಿಯಲ್ಲ ಸರಿನಾ, ಹಾಂ ನೀನು ಏನಪ್ಪ ನೀನು ಈ ಥರ ಮಾಡಿಬಿಟ್ಟೆ, ನಿನ್ನೆ ನನ್ನ ಮೇಲೆ ಪ್ರೀತಿನೇ ಇಲ್ಲ ನಿನಗೆ, ಹೋಗು ಆಯಿತು ಅಂದ್ಕೊಂಡು ಬೈಕೊಂಡು ಬರ್ತೀನಿ. ಯಾಕೆಂದರೆ ಕೆಲವರು ಅನ್ಬೋದು, ನೀವು ಏನು ದೇವರ ಹತ್ರ ಈ ಥರ ಎಲ್ಲ ಜಗಳ ಮಾಡ್ತೀರಾ ಅಂದರೆ, ತಂದೆ ಅಪ್ಪ ಭಗವಂತ ನನ್ನಪ್ಪ ಅಂತ ಕೈ ಮುಗಿದಾಗ ತಂದೆ ಹತ್ರ ಜಗಳ ಆಡ್ದೇರ ಇನ್ಯಾರ ಹತ್ರ ನಾವು ಜಗಳ ಆಡೋಕ್ಕಾಗುತ್ತೆ? ತಾಯಿ ಹತ್ರ ಜಗಳ ಆಡ್ದೇರ ಇನ್ನೆಲ್ಲಿಗೋಗಿ ನಾವು ಜಗಳ ಆಡಬೇಕು? ಕೆಲವರಿಗೆ ಅಪ್ಪ ಅಮ್ಮ ಅಂತ ಇರ್ತಾರೆ, ಆದರೆ ನಮ್ಮಂಥವ್ರಿಗೆ ಯಾರೂ ಇಲ್ಲದಿರೋ ನಮ್ಮಂಥವ್ರಿಗೆ ದೇವರೇ ಅಪ್ಪ, ದೇವರೇ ಅಮ್ಮ. ಹೆಣ್ಣು ದೇವರಾಗಲಿ ಗಂಡು ದೇವರಾಗಲಿ, ಕಣ್ಣು ಕಾಣುವಂಥ ದೇವರಾಗಲಿ ಕಾಣದೇ ಇರೋ ದೇವರಾಗಲಿ, ಅವರೇ ನಮಗೆ ಅಪ್ಪ ಅಮ್ಮ ಆಗಿರ್ತಾರಲ್ವ. ಹಾಗಾಗಿ ನಾವು ನನ್ನ ಮನಸ್ಸೋ ಇಚ್ಛೆ ನನಗೆ ಏನು ಅನಿಸುತ್ತೆ ಅದನ್ನು ನಾನು ಮಾಡ್ತೀನಿ. ನಾನು ಆ ಮನಸ್ಸೋ ಇಚ್ಛೆ ನಾನು ಇಷ್ಟ ಬಂದಂಗೆ ನಾನು ದೇವರನ್ನು ಕೇಳ್ಕೊಳ್ಳೋ ಅಂಥ ಒಂದು ಅಭ್ಯಾಸ. ನಿಜಕ್ಕೂ ನನ್ನಲ್ಲಿ ನನಗೀಗ ಅನಿಸಿದ್ದು ಏನಂತಂದರೆ, ಯಾರಿಗೂ ತೋರಿಸ್ಬಾರ್ದು ಯಾವ ದೇವ್ರನ್ನು, ನನ್ನ ಇಷ್ಟಕ್ಕೆ ನಾನು ಹೋಗಬೇಕು ಬರಬೇಕು. ಅದು ನಿಜ ಕೂಡ ಹೌದು. ನನ್ನ ಅಕ್ಕಪಕ್ಕದವರೇ ನನಗೆ ಹೌದು ದೇವಸ್ಥಾನಕ್ಕೆ ಹೋಗಿದ್ದೆ ನಾನು ಬರಲ್ಲ ನಿಮ್ಮ ಜೊತೆ ಒಂದಿನ ಅಂತಂದರೆ, ಎಷ್ಟು ವರ್ಷದಿಂದ 5-6 ವರ್ಷದಿಂದ ಕೇಳ್ತಾ ಇದ್ದೀನಿ, ಅವ್ರು ಕರ್ಕೊಂಡು ಹೋಗೋದೇ ಇಲ್ಲ. ಜೊತೆಗೆ ಯಾಕೆ ಅಯ್ಯೋ ಮರ್ತ್ಕೊಂಬಿಟ್ಟೆ ಅಂತಾರೆ. ಅದು ನನಗೆ ಅದು ಗೊತ್ತಾಯಿತು, ನನಗೆ ಇದೆಲ್ಲ ಯಾಕೆ ಅಂತ ಚೆನ್ನಾಗಿ ಗೊತ್ತಾಯ್ತಾ. ಆಗಲಿಂದ ನಾನು ಕೇಳೋದು ಬಿಟ್ಟೆ. ಆದರೆ ದಯವಿಟ್ಟು ಸ್ನೇಹಿತರೆ, ನಿಮ್ಮನ್ನು ಕೇಳ್ಕೊಳ್ಳೋದು ಇಷ್ಟೇ, ಕೆಲವೊಂದು ದೇವರುಗಳಲ್ಲಿ ಶಕ್ತಿ ಅನ್ನೋದಿರುತ್ತೆ. ಕೆಲವೊಂದು ಟೈಮು ಒಳ್ಳೆ ಗಳಿಗೆ ನಾವು ಅದು ಹೋಗ್ಬಿಟ್ಟು ಮೊದಲನೇ ಪ್ರಥಮವಾಗಿ ನಾವು ಕಾಲಿಡ್ತೀವಲ್ಲ ದೇವಸ್ಥಾನಕ್ಕೆ, ಮೊದಲು ನಾವು ಕೋರಿಕೆಗಳನ್ನ ಇಡ್ತೀವಲ್ಲ, ಆ ಕೋರಿಕೆಗಳು ಇಟ್ಟುಗಳಿಗೆ ನಾವು ದೇವಸ್ಥಾನಕ್ಕೆ ಹೋಗೋದ್ಗಳಿಗೆ ನಾವು ಕೇಳಿರೋ ಬೇಡಿಕೆನ ನಾವೇನು ಬೇಡ್ತೀವಿ ಆ ಟೈಮು ಒಳ್ಳೆ ಟೈಮಲ್ಲಿ ಆಗಿದ್ದರಿಂದ ದೇವರ ಅನುಗ್ರಹ ಆಶೀರ್ವಾದ ನಿಮಗೆ ಸಿಕ್ಕಿರುತ್ತೆ. ಅದನ್ನು ಏನಾದ್ರೂ ಮತ್ತೊಬ್ರಿಗೆ ಹಂಚೋಕೆ ಹೋದರೆ ನಿಮಗೆ ನಿಮ್ಮ ಜೀವನದಲ್ಲಿ ಕಷ್ಟಗಳು ನೋವುಗಳು ನಿಮಗಾಗುತ್ತೆ. ನಿಮಗೆ ಏನು ಸಿಕ್ತಿತ್ತೋ ವೈಬ್ರೇಷನ್ ಒಳ್ಳೇದು ಅಂತ ಏನು ಸಿಕ್ತಿತ್ತೋ, ಆಶೀರ್ವಾದ ಅಂತ ಏನು ಸಿಕ್ತಿತ್ತೋ ಅದು ಇನ್ನೊಬ್ರಿಗೆ ಹೋಗುತ್ತೆ. ಅಂಥ ದೇವರುಗಳು ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ ಯಾವ್ಯಾವ ದೇವರು ಹೇಗೆ ಹೇಗೆ ಅಂತ. ಒಂದು ನಿಮಗೆ ಅದನ್ನು ಪೂಜೆ ಮಾಡ್ತಾ ಮಾಡ್ತಾ ಹೋಗಿ ಬಂದ್ರೂ ನಮ್ಗೆ ಒಳ್ಳೇದಾಗಿಲ್ಲ ಅಂತಂದಾಗ ನೀವು ಹಾಗೆ ಯೋಚನೆ ಮಾಡಿ, ಹೌದು ನಾನು ಯಾವ ರೀತಿ ಯಾರ ಹತ್ರ ಏನು ಮಾತಾಡಿದೆ, ಯಾವ ರೀತಿ ಬೇರೆಯವ್ರನ್ನ ಕರ್ಕೊಂಡು ಹೋದೆ, ಅದನ್ನೆಲ್ಲ ಯೋಚನೆ ಮಾಡಿದಾಗ ನಿಮ್ಗೆ ಅನಿಸುತ್ತೆ ಅವಾಗ, ಓ ಇಂಥವ್ರು ಕರ್ಕೊಂಡು ಹೋಗಿದೆ ಅಂತ. ಆಗ ನಿಮ್ಗೆ ಏನಾದರೂ ಅದರಿಂದ ನಿಮಗೆ ತೊಂದರೆ ಆಗ್ತಾ ಇದೆ ಅಂತಂದರೆ ಮತ್ತೊಬ್ಬರನ್ನ ಕರ್ಕೊಂಡು ಹೋಗೋಕೆ ಹೋಗ್ಬೇಡಿ, ಅಲ್ಲಿಗೆ ಸ್ಟಾಪ್ ಮಾಡಿಬಿಡಿ. ಬೇರೆ ಯಾರೇ ಏನೇ ಕೇಳಿದ್ರು ಏನೂ ಹೇಳೋದಕ್ಕೆ ಹೋಗಬೇಡಿ. ಒಳ್ಳೇದೇನಿದೆಯೋ ಅದನ್ನು ನೀವೇ ಸ್ವೀಕಾರ ಮಾಡ್ತಾ ಕಲೀರಿ. ಅವ್ರಿಗೇನಾದರೂ ಆ ದೇವರ ಅನುಗ್ರಹ ಸಿಗುತ್ತೆ ಅನ್ನೋದಾದರೆ ಖಂಡಿತ ದೇವರು ಬೇರೆ ರೂಪದಲ್ಲಿ ಯಾವ ರೂಪದಲ್ಲಾದರೂ ಖಂಡಿತ ಕರೆಸ್ಕೊಳ್ತಾರೆ. ಯಾಕೆಂದರೆ ಎಲ್ಲ ದೇವರು ಒಂದೇ ಥರ ಇರೋದಿಲ್ಲ. ಅದು ಹೆಣ್ಣು ದೇವರಾಗಿರಲಿ, ಗಂಡು ದೇವರಾಗಿರಲಿ, ಗುರುಗಳಾಗಿರಲಿ, ಯಾರೇ ಆಗಿರಲಿ, ನಾವು ಪೂಜೆ ಮಾಡೋ ವಿಧಿ ವಿಧಾನಗಳನ್ನು, ನಮ್ಮ ಮನೆಯಲ್ಲೂ ಮಾಡೋ ಪೂಜೆಗಳನ್ನು, ನಾವು ಕೆಲವೊಂದು ಸೀಕ್ರೆಟ್ಗಳನ್ನ ಪಾಲಿಸ್ತೀವಿ. ಆ ಸೀಕ್ರೆಟ್ಗಳನ್ನು ಯಾರಿಗೂ ಹೇಳಬೇಡಿ. ಇವತ್ತಿಗೂ ಸಹ ನಾನು ಕೆಲವೊಂದು ಸೀಕ್ರೆಟ್ಗಳು ಪೂಜೆ ಮಾಡಬೇಕಾದ್ರೆ ಅಥವಾ ನಾನು ಕೂತು ಜಪ ಮಾಡಬೇಕಾದ್ರೆ ಮಾಡ್ತಕ್ಕಂಥ ಕೆಲವೊಂದು ಸೀಕ್ರೆಟ್ ವಿಚಾರಗಳನ್ನು ಯೂಟ್ಯೂಬಲ್ಲೂ ಸಹ ನಾನು ಚರ್ಚೆ ಮಾಡಿಲ್ಲ, ನಾನು ಮಾಡೋದು ಇಲ್ಲ. ಏಕೆಂದರೆ ಅದರ ಅನುಭವ ನನಗೆ ಆಗಿರೋದ್ರಿಂದ, ಅದರ ಒಂದು ಏನಿದೆ ವೈಬ್ರೇಷನ್ ನಾನು ಕಳ್ಕೊಂಡಿರೋದ್ರಿಂದ ನಾನು ಚರ್ಚೆ ಮಾಡೋದನ್ನು ಸಹ ಬಿಟ್ಟಿದ್ದೀನಿ. ಬೇರೆಯವ್ರ ಹತ್ರ ದೇವ್ರ ಬಗ್ಗೆ ಮಾತಾಡೋದು ಸಹ ಬಿಟ್ಟಿದ್ದೀನಿ. ಹೌದು, ನಾನೊಂದು ವಿಡಿಯೋದಲ್ಲಿ ಹೇಳಿದೆ, ಮನುಷ್ಯರ ಮೇಲೆ ದೇವ್ರು ಬರೋದು ನಿಜನಾ ಅಂತ. ದೇವ್ರು ಬರುತ್ತೆ ಬರಲ್ವ ನನಗೆ ಗೊತ್ತಿಲ್ಲ ಸ್ನೇಹಿತರೆ, ಆದರೆ ನಾನು ನಂಬೋದಿಲ್ಲ. ನಾನು ನಂಬೋದು ನನ್ನ ಮನೆ, ನನ್ನ ತಂದೆ ಮನೆ ದೈವ, ನನ್ನ ತಂದೆ ಮನೆಯ ಒಂದು ಹೆಣ್ಣು ದೇವರು ಗಂಡು ದೇವರು, ನನ್ನ ಗಂಡ ಮನೆಯ ಹೆಣ್ಣು ದೇವರು ಗಂಡು ದೇವರು, ನನ್ನ ಕುಲದ ದೈವ. ನನ್ನ ಮನೆ ದೈವ ಬೇರೆ, ಕುಲ ದೈವ ಬೇರೆ. ನನ್ನ ಮನೆ ದೇವರು ಬಂದ್ಬಿಟ್ಟು ತಿಮ್ಮಪ್ಪ ಆದರೆ ಕುಲ ದೈವರು ಕಾಳಭೈರವ ಅಥವಾ ಆದಿಚುಂಚನಗಿರಿ ಇರತಕ್ಕಂತಹ ಕಾಳಭೈರವ ನನ್ನ ಕುಲ ದೈವರು. ನನ್ನ ಕುಲಕ್ಕೆ, ನನ್ನ ಜಾತಿಗೆ, ನನ್ನ ಕುಲಕ್ಕೆ ಒಂದು ದೈವ ಇರುತ್ತೆ. ಆ ದೈವನ, ನನ್ನ ಗ್ರಾಮ ದೇವರನ್ನು, ನನ್ನ ಇಷ್ಟ ದೈವವನ್ನು, ಇಷ್ಟವಾದ ಗುರುಗಳನ್ನು ನಾನು ನೆನೆಸ್ಕೊಂಡು ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ನಿಮಿಷನೂ ಸಹ ನಾನು ಪೂಜೆ ಮಾಡಬೇಕಾದ್ರೆ ನಾನು ಏನು ಇದೆಯೋ ಅದನ್ನೆಲ್ಲ ನಂಬಿ ನಾನು ಪೂಜೆ ಮಾಡ್ತೀನಿ.
ಮನುಷ್ಯರ ಮೇಲೆ ದೇವ್ರು ಬರುತ್ತೆ ಅಂತ ನಾನು ಇದುವರೆಗೂ ಹುಡುಕೊಂಡು ಹೋಗಿಲ್ಲ, ಅಥವಾ ಅಲ್ಲಿ ಅವ್ರ ಮೇಲೆ ದೇವರು ಬರುತ್ತೆ ಅವ್ರು ಒಳ್ಳೇದು ಮಾಡ್ತಾರೆ ಅಂತ ನಾನು ಇದುವರೆಗೂ ಯಾರಿಗೂ ತೋರಿಸಿಲ್ಲ. ನಾನು ನಂಬೋದು ಪೂಜೆ ಮಾಡಿ ಒಂದು ಕಲ್ಲಿಗೆ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿದ್ರು ಅದಕ್ಕೊಂದು ಶಕ್ತಿ ಬರುತ್ತಂತೆ. ಆ ಥರ ನಂಬೋವಂತಹವಳು ನಾನು. ಆ ದೇವರು ಏನಿರುತ್ತೋ ಆ ದೇವರಲ್ಲಿರ್ತಕ್ಕಂಥ ವೈಬ್ರೇಷನ್, ಅದು ದೇವಸ್ಥಾನದಾಗಿರ್ಬೋದು, ಆ ಜಾಗದ ಮಹಿಮೆ ಆಗಿರ್ಬೋದು, ಜನಗಳ ಶಕ್ತಿ ಆಗಿರಬಹುದು, ಆ ಬೇಡ್ಕೊಳ್ತಾರಲ್ಲ ಜನಗಳು, ಆ ಜಪಗಳು ಮಾಡ್ತಾರಲ್ಲ, ಆ ಒಂದು ಬೇಡಿಕೆಯ ಒಂದು ಶಕ್ತಿ ಆಗಿರ್ಬೋದು, ಆ ದೇವರಲ್ಲಿ ಇರುತ್ತೆ. ಆ ಜಾಗಕ್ಕೊಂದು ಮಹಿಮೆ ಇರುತ್ತೆ. ಆ ಜಾಗಕ್ಕೆ ಹೋದಾಗ ನಮಗೆ ಸಿಗುತ್ತೆ ಅದು ಖಂಡಿತವಾಗ್ಲೂ. ಅದು ಯಾವುದೇ ದೇವರಾಗಿರ್ಬೋದು. ಆದರೆ ಮನುಷ್ಯರ ಮೇಲೆ ದೇವರು ಬರುತ್ತೆ ಅಂದರೆ ನಾನು ನಂಬೋದಿಲ್ಲ. ನಾನು ನಂಬೋದು ನನ್ನ ಇಷ್ಟ ದೈವ, ನನ್ನ ಗ್ರಾಮ ದೈವ, ನನ್ನ ಕುಲ ದೈವರನ್ನು ನಾನು ತುಂಬಾ ಇಷ್ಟಪಡ್ತೀನಿ. ನಾನು ಇಷ್ಟಪಟ್ಟ ಗುರುಗಳು, ನಾನು ಎಲ್ಲಿ ಇಷ್ಟಪಟ್ಟು ಇಂಥ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂತೀನೋ ಆ ದೇವಸ್ಥಾನಕ್ಕೆ ಹೋಗಿ ನನ್ನ ಇಷ್ಟಗಳು, ಕಷ್ಟಗಳು, ನೋವುಗಳು, ನಲಿವುಗಳು ಎಲ್ಲನೂ ದೇವರ ಹತ್ರ ಹೇಳ್ಕೊಳ್ತೀನಿ. ನಾನು ಮನುಷ್ಯರ ಹತ್ರ ಮಾತಾಡೋದು ತುಂಬ ಕಡಿಮೆ, ತುಂಬ ಹಂಚ್ಕೊಳ್ಳೋದು ತುಂಬ ಅಂದರೆ ತುಂಬ ಕಡಿಮೆ. ಹೇಳ್ಕೊಳ್ಳೋಕ್ಕಾಗದಿರೋವಂಥ ಕೆಲವು ಸೀಕ್ರೆಟ್ಗಳು ಇರುತ್ತೆ. ದೇವ್ರ ಹತ್ರ ಹೇಳ್ಕೊಂಡ್ರೆ ಒಂದು ಮಾರ್ಗದರ್ಶನ ತೋರಿಸ್ತಾರೆ ಒಂದು ರೂಪದಲ್ಲಿ, ಬೇರೆಯವ್ರ ಹತ್ರ ಹೇಳ್ಕೊಂಡ್ರೆ ಮಾರ್ಗದರ್ಶನ ತೋರಿಸೋದಿಲ್ಲ, ಅವ್ರನ್ನ ಮಾನ ಮರ್ಯಾದೆನೇ ತೆಗೆದುಬಿಡ್ತಾರೆ. ಆ ಕಾರಣಕ್ಕೆ ನಾನು ಬೇರೆಯವ್ರ ಹತ್ರ ಹಂಚ್ಕೊಳ್ಳೋದಿಲ್ಲ, ಹಂಚ್ಕೊಳ್ಳೋದು ತುಂಬ ಕಡಿಮೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಹಂಚ್ಕೊಳ್ಳೋಕೆ ಹೋಗೋದೇ ಇಲ್ಲ. ಎಲ್ಲ ಈ ವಿಡಿಯೋನ ಮುಗಿಸೋದಕ್ಕೂ ಮುಂಚೆ ಒಂದು ಕಿವಿ ಮಾತು. ನೀವು ಪೂಜೆ ಮಾಡೋ ವಿಧಿ ವಿಧಾನಗಳನ್ನು, ಕೆಲವೊಂದು ನಿಮ್ಮ ಮನೆತನದ ಸೀಕ್ರೆಟ್ಗಳನ್ನು, ನಿಮಗೆ ಇಷ್ಟವಾಗಿರೋ ದೈವದ ಅಥವಾ ನಿಮ್ಗೆ ಒಳ್ಳೇದಾಗಿದೆ ಅಂತಂದರೆ ಆ ಒಳ್ಳೆತನವನ್ನು ಅಥವಾ ಒಳ್ಳೇದಾಗಿರೋದನ್ನು ಯಾರಿಗೂ ಹಂಚ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನೀವು ದಾರಿ ತೋರಿಸ್ಬೇಕಾ, ಅಲ್ಲೊಂದು ದೇವಸ್ಥಾನ ಇದೆ ಹೋದ್ರೆ ಒಳ್ಳೇದಾಗುತ್ತೆ ಅಷ್ಟು ಮಾತ್ರ ಹೇಳಿ. ಅದನ್ನು ಬಿಟ್ಬಿಟ್ಟು ಹೀಗೆ ಆಯಿತು ಹಾಗೆ ಆಯಿತು ಹೀಗೆ ಮಾಡು ಹಾಗೆ ಮಾಡು ಅಂತ ಹೇಳಬೇಡಿ. ಏಕೆಂದರೆ ಆ ಥರ ನಾನು ಹೇಳಿಕೊಟ್ಟು ನಾನು ನೋವನ್ನು ಅನುಭವಿಸಿದ್ದೀನಿ, ಆ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ. ಹಿಂಗಿದೆ ಹೋಗು, ಯಾರು ಹೇಳಿದ್ರು ಯಾರೋ ಹಿಂಗೆ ಹೇಳಿದ್ರಪ್ಪ ಹೋಗಪ್ಪ ಅಷ್ಟೆ. ನೀನು ಹೋಗಿದ್ಯಾ ಅಂತ ಕೇಳ್ತಾರೆ, ಇಲ್ಲ ನಾನು ಹೋಗಿಲ್ಲ, ನೀನು ಹೋಗು, ಮುಂದೆ ಯಾವತ್ತಾರ ಹೋಗ್ತೀನಿ ಅಷ್ಟೆ. ಅದನ್ನು ಬಿಟ್ಟು ನಾನು ಹೋಗಿದ್ದೆ ಹೀಗೆ ಪೂಜೆ ಮಾಡು ಹಿಂಗೆ ಮಾಡು. ಯಾಕೆಂದರೆ ಕೆಲವರು ನಿರ್ಮಲವಾಗಿರೋ ಮನಸ್ಸಿರೋರು ಹೇಳ್ಕೊಡ್ತಾರೆ, ಒಂಚೂರು ಹಿಂದೆ ಮುಂದೆ ನೋಡೋದೇ ಇಲ್ಲ, ಎಲ್ಲನೂ ಹೇಳ್ಕೊಡ್ತಾರೆ. ಇನ್ನೂ ಕೆಲವರು ಇರ್ತಾರೆ, ಅವಳಿಗೆ ಒಳ್ಳೇದಾಗ್ತಾ ಇದೆ ಭಗವಂತ, ಅವಳು ಬಂದಿದ್ಲು ಅವಳಿಗೆ ಒಳ್ಳೇದಾಯಿತು, ನನಗೆ ಯಾಕೆ ಒಳ್ಳೇದು ಮಾಡ್ತಾ ಇಲ್ಲ, ಅವಳು ಒಳ್ಳೇದು ಮಾಡೋದ್ರಲ್ಲಿ ಕಾಲು ಭಾಗನಾರು ನಂಗೆ ಒಳ್ಳೇದು ಮಾಡಪ್ಪ ಅಂತ ಕೇಳ್ತಾರೆ. ಕೆಲವೊಂದು ದೇವರುಗಳು ಅದನ್ನು ಅಸ್ತು ಅಂತಲೂ ಹೇಳ್ತಾರೆ. ಆಯಿತು ತಗೋ, ಅವಳು ಒಳ್ಳೇದಾಗೋದ್ರಲ್ಲೇ ನಿನಗೊಂದು ಕಾಲು ಭಾಗ ಇರಲಿ ಅಂತ ಕೊಡ್ಬೋದು. ಇನ್ನು ಕೆಲವರು ಎಲ್ಲಾನೂ ಕೇಳ್ಬೋದು. ಹಾಗಾಗಿ ನಾನು ಹೇಳ್ತಾ ಇರೋದು, ಪ್ರತಿಯೊಂದು ದೇವರನ್ನ ಬಗ್ಗೆನೂ ಇನ್ನೊಬ್ಬರ ಹತ್ರ ಚರ್ಚೆ ಮಾಡುವಾಗ, ಇನ್ನೊಬ್ಬರ ಹತ್ರ ಹೇಳಬೇಕಾದ್ರೆ ಜೋಪಾನ ಜೋಪಾನ ಜೋಪಾನ. ಎಲ್ಲ ಗುರುಗಳು ಶಿಷ್ಯನಿಗೆ ಪಾಠ ಕಲಿಸ್ಬೇಕಾದ್ರೆ ಕೆಲವೊಂದು ಒಂದು ಏನು ಗುಟ್ಟುಗಳನ್ನು ಇಟ್ಕೊಂಡಿರ್ತಾರೆ, ಅದೇ ಥರನ ಜೀವನದ ಗುಟ್ಟುಗಳನ್ನು ಪ್ರತಿಯೊಬ್ಬರು ಇಟ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.